ದಕ್ಷಿಣ ಕನ್ನಡ ಜಿಲ್ಲೆಯ uppinangady ಸಮೀಪದ ಪೆರ್ನೆ ಬಿಳಿಯೂರು ಬಳಿಯ ದರ್ಖಾಸ್ ಎಂಬಲ್ಲಿ ಮಹಿಳೆಯೋರ್ವರು ಮೃತಪಟ್ಟಿದ್ದಾರೆ. ತನ್ನ ತಾಯಿ ಮತ್ತು ತನ್ನ ಸಹೋದರಿಯ ಮಗನ ಜೊತೆಗೆ ಮನೆಯಲ್ಲಿ ಮಲಗಿದ್ದ ಮಹಿಳೆ ರಾತ್ರೋರಾತ್ರಿ ಮೃತಪಟ್ಟಿದ್ದಾರೆ. ಆರಂಭದಲ್ಲಿ ಹೃದಯಾಘಾತ ಅಂತ ಅಂದುಕೊಂಡಿದ್ದ ಈ ಮಹಿಳೆಯ ಸಾವಿನ ಕುರಿತು ಸಾಕಷ್ಟು ಅನುಮಾನಗಳು ಮೂಡಿದ್ದು, ಕೊಲೆ ಶಂಕೆಯೂ ವ್ಯಕ್ತವಾಗಿದೆ. uppinangady ಠಾಣಾ ಪೊಲೀಸರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ಸಹಿತ ಉನ್ನತ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆಯ ಕುರಿತು ವ್ಯಾಪಕ ಕುತೂಹಲ ಮೂಡಿದೆ. ಬಿಳಿಯೂರು ದರ್ಖಾಸ್ ಎಂಬಲ್ಲಿನ ನಿವಾಸಿ ಕಮಲ ಎಂಬವರ ಕಿರಿಯ ಪುತ್ರಿ ಮೂವತ್ತೇಳು ವರ್ಷ ಪ್ರಾಯದ ಹೇಮಾವತಿ ಎನ್ನುವವರು ಮೃತಪಟ್ಟಿರುವ ಮಹಿಳೆ. ಹೇಮಾವತಿಯವರಿಗೆ ಕೆಲ ವರ್ಷಗಳ ಹಿಂದೆ ಪ್ರೇಮ ವಿವಾಹವಾಗಿದ್ದು, ಈಕೆ ಬಳಿಕ ಪತಿಯಿಂದ ಬೇರ್ಪಟ್ಟಿದ್ರು. ಇತ್ತೀಚೆಗೆ ಪೆರ್ನೆಬಳ್ಳಿಯ ಹೋಟೆಲೊಂದರಲ್ಲಿ ಕೆಲಸಕ್ಕೂ ಸೇರಿಕೊಂಡಿದ್ದರು. ಬಿಳಿಯೂರು ದರ್ಖಾಸ್ ಎಂಬಲ್ಲಿರುವ ಮನೆಯಲ್ಲಿ ತನ್ನ ವೃದ್ಧೆ ತಾಯಿಯೊಂದಿಗೆ ಈಕೆ ವಾಸವಾಗಿದ್ರು ಎಂದು ತಿಳಿದು ಬಂದಿದೆ. ಮೃತ ಮಹಿಳೆ ಹೇಮಾವತಿಯವರ ಹಿರಿಯ ಸಹೋದರಿ ವಿವಾಹಿತೆಯಾಗಿದ್ದು, ಕೌಟುಂಬಿಕ ಸಮಸ್ಯೆಯ ಹಿನ್ನೆಲೆಯಲ್ಲಿ ಕೆಲ ವರ್ಷಗಳ ಹಿಂದೆ ಇದೇ ಮನೆಯಲ್ಲಿ ಸೀಮೆಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಹೇಮಾವತಿಯವರ ಮೃತ ಅಕ್ಕನ ಪತಿ ಶಂಕರ ಎಂಬುವರು ಕೆಲ ಸಮಯದವರೆಗೆ ಇದೇ ದರ್ಖಾಸ್ ಮನೆಯ ಪಕ್ಕದಲ್ಲಿ ಸಣ್ಣದಾದ ಜೋಪಡಿ ನಿರ್ಮಿಸಿಕೊಂಡು ತನ್ನ ಮೂವರು ಗಂಡು ಮಕ್ಕಳ ಜೊತೆಗೆ ವಾಸವಾಗಿದ್ರು. ಇತ್ತೀಚೆಗೆ ಬಿಳಿಯೂರಿನಲ್ಲಿ ಬಾಡಿಗೆ ಕೊಠಡಿಯೊಂದನ್ನು ಪಡೆದುಕೊಂಡು ಅಲ್ಲಿಗೆ ತೆರಳಿದ್ರು. ಹೇಮಾವತಿಯವರ ಅಕ್ಕನ ಮಕ್ಕಳು ಆಗಾಗ ಈ ಮನೆಗೆ ಬಂದು ಹೋಗ್ತಾ ಇದ್ರು ಅಂತ ತಿಳಿದು ಬಂದಿದೆ. ಜೂನ್ ಹದಿನಾರರಂದು ಕೂಡ ಹೇಮಾವತಿಯವರ ಅಕ್ಕನ ಮಕ್ಕಳ ಪೈಕಿ ಎರಡನೆಯವನು ಪ್ರಸ್ತುತ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಯಾಗಿರುವ ಹುಡುಗ ನಿನ್ನೆ ಹೇಮಾವತಿಯವರ ಮನೆಗೆ ಬಂದಿದ್ದ ಎನ್ನಲಾಗಿದೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಹೇಮಾವತಿಯವರು ಮೃತಪಟ್ಟಿದ್ದಾರೆ ಎಂದು ಹುಡುಗ ತನ್ನ ತಂದೆಗೆ ಕರೆ ಮಾಡಿ ಮಾಹಿತಿ ನೀಡಿದ್ದ. ಅದರಂತೆ ಹುಡುಗನ ತಂದೆ ಶಂಕರ ಎನ್ನುವವರು ಸ್ಥಳೀಯರಿಗೆ ಮಾಹಿತಿ ನೀಡಿದ್ರು. ಈ ವೇಳೆ ಹುಡುಗನ ಮೈಮೇಲೆ ತರಚಿದ ಗಾಯಗಳು ಇರುವ ಬಗ್ಗೆಯೂ ಮಾಹಿತಿ ನೀಡಿದ್ರು. ಈ ಬಗ್ಗೆ ಸ್ಥಳೀಯರಿಗೆ ಅನುಮಾನ ಬಂದಿದ್ದು ಪೊಲೀಸರಿಗೆ ದೂರು ನೀಡುವಂತೆ ಸೂಚಿಸಿದ್ರು. ಅದರಂತೆ ಶಂಕರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ದೂರು ನೀಡಿದ್ರು.
ನನಗೆ ನಮ್ಮ ದೇವಸ್ಥಾನಕ್ಕೆ ಯಾರು ಬಂದವರು ನನಗೆ ಫೋನ್ ಮಾಡಿದರು, ಅಲ್ಲಿ ಯಾರು ದೊಡ್ಡ ಬಾಡಿ ಉಂಟು, ಒಂದು ಹೆಂಗಸು ಇದಾಗಿದೆ.
ಹ್ಮ್
ಅದಕ್ಕೆ ಯಾರಂತ ಹೇಳಿ ಮತ್ತೆ ಇವತ್ತು ಮತ್ತೆ ನಾನು ಪುತ್ತೂರಿಂದ ನಾನು ಬೇಗ ಬಂದೆ ಇಲ್ಲಿಗೆ.
ಹ್ಮ್
ಬಂದು ನೋಡುವಾಗ ಎಲ್ಲ ಇದ್ದಾರೆ ಇಲ್ಲಿ, ಅಧಿಕಾರಿನವರು, ಪೊಲೀಸವರು ಎಲ್ಲ ಬಂದಿದ್ದಾರೆ.
ಹ್ಮ್
ಮತ್ತು ಅಂಚೆ ಆ ಮೇಲೆ ನಾನು ಮತ್ತೆ ಪುನಃ ಇಲ್ಲಿ ಬರುವಾಗ ಎನ್ಕ್ವೈರಿ ಮಾಡ್ತಿದ್ದರು.
ಹ್ಮ್
ಅಂದರೆ ಅಲ್ಲ, ಅದು ಈಗ ಕೊಂಡು ಹೋಗಿದ್ದಾರೆ ಸ್ಟೇಷನ್ಗೆ, ಅವರನ್ನು ಹಿಡ್ಕೊಂಡು ಹೋಗಿದ್ದಾರೆ.
ಹ್ಮ್
ಎಂತಂತ ವಿಷಯ ನನಗೆ ಚೂರು ಗೊತ್ತಿಲ್ಲ, ಈಗ ಬರಲಿಲ್ಲ ಅಂತ ರಿಪೋರ್ಟ್ ಬರಲಿಲ್ಲ.
ಹ್ಮ್ ಹ್ಮ್
ಅದು ಮಾತ್ರ ಅದು ಎಂತ ಅವರು ಹಾರ್ಟ್ ಅಟ್ಯಾಕ್ ಅಂತ ಏನು ಗೊತ್ತಿಲ್ಲ.
ಹ್ಮ್ ಅಂದ್ರೆ ಈಗ ಕೊಲೆ ಶಂಕೆ ಅಂತ ಬರ್ಲಿಕ್ಕೆ ಏನಾದ್ರು ಕಾರಣ ಉಂಟಾ?
ಬರಲಿಕ್ಕೆ ಸಾಧ್ಯ ಉಂಟು.
ಹ್ಮ್ ಅಲ್ಲ, ಈಗ ಕಾರಣ ಏನು ಅಂತ ಆ ರೀತಿ ಸಂಶಯ ಬರ್ಲಿಕ್ಕೆ?
ಹ್ಮ್. ಸಮಸ್ಯೆ ಬರ್ಲಿಕ್ಕೆ ಅಂದ್ರೆ ಅವರು ಗಂಡ ಮದುವೆ ಆಗಿ ಬಿಟ್ಟು ಒಂದು ಆರು ವರ್ಷ ಏಳು ವರ್ಷ ಆಯ್ತು ಬಿಟ್ಟು, ಗಂಡ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಇವರು ಈಗ ಹೋಟೆಲ್ನಲ್ಲಿ ಕೆಲಸಕ್ಕೆ ಇರುವುದು ಇಲ್ಲಿ ನಮ್ಮ uppinangady ಯಲ್ಲಿ ಕೊಲ್ಲುವಾರಲ್ಲಿ.
ಹ್ಮ್ ಓಕೆ.
ಅಲ್ಲಿಂದ ಡೈಲಿ ಸಾಯಂಕಾಲ ಬರ್ತಾ ಇದ್ದಾರೆ ಈಗ.
ಹ್ಮ್
ಮತ್ತೆ ಇಲ್ಲಿ ಇವರು ಮುಂಚೆ ಇವರ ಅಕ್ಕ ತೀರ್ಕೊಂಡ್ರು.
ಹ್ಮ್ ಹ್ಮ್
ಅವರ ಮಕ್ಕಳು ಇಲ್ಲೇ ಇರುವುದು, ಮೂರು ಗಂಡು ಮಕ್ಕಳು
ಓಕೆ, ಇದೇ ಮನೆಯಲ್ಲಿ ಇರ್ತಾರೆ.
ಇದೇ ಮನೆಯಲ್ಲಿ.
ಓಕೆ.
ಅವರ ಗಂಡಂದು ಗಂಡ ಇವರ ಅಕ್ಕಂದು ಗಂಡ ಕರುವೆಲಲ್ಲಿ ಬಾಡಿಗೆ ರೂಮಲ್ಲಿ ಇರುವುದು.
ಹ್ಮ್ ಹ್ಮ್
ಅಲ್ಲಿ ಇವರು ಶಂಕರನಂತ ಅವರದ್ದು ಹೆಸರು ಗಂಡಂದು.
ಹ್ಮ್ ಹ್ಮ್
ಇವರ ಈಗ ತೀರ್ಕೊಂಡವರ ಅಕ್ಕ, ಅವರ ಗಂಡ ಕರುವೆಲಲ್ಲಿ ರೂಮ್ ಮಾಡಿ ಇರುವುದು.
ಹ್ಮ್ ಹ್ಮ್
ಇಬ್ಬರು ಮಕ್ಕಳು ಅಲ್ಲಿ ಇರುವುದು, ಒಬ್ಬ ಇಲ್ಲೇ ಇದ್ದ ನಿನ್ನೆ ರಾತ್ರಿ.
ಹ್ಮ್ ಹ್ಮ್
ಅವರು ಮತ್ತೆ ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಫೋನ್ ಮಾಡಿದ್ರಂತೆ, ಇವರೆಲ್ಲ ಚಿಕ್ಕಮ್ಮ ತೀರುಕೊಂಡ್ರು ಎಲ್ಲ ಅಂದು ಹೇಳಿದ್ರಂತೆ.
ಹ್ಮ್ ಹ್ಮ್
ನನಗೆ ಬೆಳಿಗ್ಗೆ ನನಗೆ ಇದು ಆಯ್ತು, ಗೊತ್ತಾಯ್ತಾ.
ಗೊತ್ತಾಗ್ತದೆ. ಹ್ಮ್
ನಾನು ಬಂದೆ ನಾನು ಇಲ್ಲಿ.
ಹ್ಮ್
ಇವಾಗ ಈಗೆಲ್ಲ ಇನ್ಕ್ವೈರಿಗೆ ಕೊಂಡು ಹೋಗಿದ್ದಾರೆ, ಎಂತಂತ ಈಗ ಮಾಹಿತಿ ಇಲ್ಲ.
ಹ್ಮ್.
ಅದರಂತೆ ಇಂದು ಬೆಳಗ್ಗೆ ಘಟನಾ ಸ್ಥಳಕ್ಕೆ uppinangady ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಗಮನಿಸಿದ್ದಾರೆ. ಈ ವೇಳೆ ಶಂಕರ ಅವರನ್ನು ಮಹಿಳೆ ಮೃತಪಟ್ಟ ವೇಳೆ ಮನೆಯಲ್ಲಿದ್ದ ಅಪ್ರಾಪ್ತ ಬಾಲಕನನ್ನು ವಿಚಾರಣೆಗಾಗಿ ಕರೆದೊಯ್ದಿದ್ದಾರೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಕಳುಹಿಸಿಕೊಡಲಾಗಿದೆ. ಸದ್ಯಕ್ಕೆ ಮಹಿಳೆಯ ಕೊಲೆಯ ಶಂಕೆ ವ್ಯಕ್ತವಾಗ್ತಾ ಇದ್ದು, ಪೊಲೀಸರ ತನಿಖೆಯಿಂದಲೇ ನಿಜಾಂಶ ಏನು ಅನ್ನೋದು ಬಹಿರಂಗವಾಗಬೇಕಾಗಿದೆ. Bureau report, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.